ನಮಸ್ಕಾರ, welcome to my Anudina channel. ನಾನಿವತ್ತು ಸಾಫ್ಟ್ ಚಪಾತಿನ ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೆ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಗೋಧಿ ಹಿಟ್ಟನ್ನ ಇಷ್ಟು ನೀಟು ಮತ್ತು ಮೆತ್ತಗೆ ಗೋಧಿ ಹಿಟ್ಟನ್ನ ಫಸ್ಟು ಕಲಿಸ್ಕೊಂಡು ನಾನು ಒಂದು 5 ನಿಮಿಷ ಇದನ್ನು ನೆನೆ ಇಟ್ಟಿದ್ದೆ. ತುಂಬ ಸಾಫ್ಟಾಗಿ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈ ರೀತಿಯಾಗಿ ಹಿಟ್ಟು ಬಂದರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಬನ್ನಿ ಈಗ ಸಾಫ್ಟ್ ಚಪಾತಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ನಾವು ಚಪಾತಿ ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ಹಿಟ್ಟನ್ನು ತೊಗೋಬೇಕು. ನೋಡಿ, ಈ ರೀತಿಯಾಗಿ ತೊಗೊಂಡಿದ್ದೀನಿ. ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೋಬೇಕೀಗ. ತುಂಬ ಮೆತ್ತಗೆ ಬರುತ್ತೆ ಚಪಾತಿ, ತುಂಬ ಈಸಿಯಾಗಿ. ಕೆಳಗಡೆ ಈ ರೀತಿಯಾಗಿ ಹಿಟ್ಟು ಹಾಕೋಬೇಕು. ಇದಕ್ಕೆ ಮಧ್ಯದಲ್ಲಿ ಒಂಚೂರು ಎಣ್ಣೆನ ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಒಣ ಹಿಟ್ಟನ್ನು ಉದುರಿಸ್ಕೋಬೇಕು. ಈ ರೀತಿ ಒಣ ಹಿಟ್ಟು ಉದುರಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಈ ಕಡೆ ಒಂದು ಮಗ್ಲಕ್ಕೆ ಎಣ್ಣೆನ ಹಚ್ಕೊಂಡು ನೋಡಿ, ಈಗ ಚಪಾತಿನ ಲಟ್ಟಿಸ್ಕೋಬೇಕು. ಒಳ್ಳೆ ಈಸಿ ಮೆಥಡ್ ಇದು. ಇದು ನಮ್ಮ ಉತ್ತರ ಕರ್ನಾಟಕದ ಪದರ ಚಪಾತಿ ಅಂತ ಕರೀತಾರೆ. ಒಳ್ಳೆ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಮೆಥಡ್ಡು. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ನೋಡಿಕೊಂಡು ನೀವು ಈ ಚಪಾತಿನ ಲಟ್ಟಿಸ್ಕೋಬೋದು. ನೋಡಿರಿ, ಈ ಥರ ಚಪಾತಿ ದಂಡಿ ಇರುತ್ತಲ್ಲ, ಇದನ್ನು ನೀಟಾಗಿ ಹಿಂಗೆ ನೋಡಿರಿ, ಚಪಾತಿ ದಂಡಿ ದಪ್ಪಕ್ಕಾಗಬಾರ್ದು, ಆ ರೀತಿಯಾಗಿ ನೋಡ್ಕೋಬೇಕು. ನೋಡಿ, ಈಗ ರೆಡಿ ಆಯಿತು. ನೋಡಿ, ಈಗ ಚಪಾತಿ ಹಂಚ್ಕೊಡೋಕ್ಕಾದಿದೆ. ನಾನೀಗ ಚಪಾತಿನ ಹಾಕ್ಕೊಳ್ತೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ನೋಡಿರಿ, ಹಿಟ್ಟು ತುಂಬ ಚೆನ್ನಾಗಿ ನೆಂದಿತ್ತಲ್ವ, ಹಾಗಾಗಿ ಎಷ್ಟು ಚೆನ್ನಾಗಿ ಚಪಾತಿ ಉಬ್ಬುತ್ತಾ ಇದೆ. ಈ ರೀತಿಯಾಗಿ ಚಪಾತಿ ಉಬ್ಬಿದ್ರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಬೇಗನೆ ಆಗಿಬಿಡತ್ತಿದು.
ನೋಡಿ, ಒಳ್ಳೆ soft chapati ರೆಡಿ. ಮತ್ತು ನಾನು ಇನ್ನೊಂದು ರೀತಿ ಒಳಗೆ ತೋರಿಸ್ತೀನಿ ನಿಮಗೆ ಯಾವ ರೀತಿ chapati ಮಾಡೋದು ಅಂತ. ಇನ್ನೊಂದು ಇನ್ನೂ ಈಸಿ, ಇದಕ್ಕಿಂತ ಈಸಿ ಅಂದರೆ ಈ ಹಿಟ್ಟಲ್ಲಿ ಈ ರೀತಿ ಮಾಡ್ಕೊಳ್ಳೋದು. ಈಗ ಇದಕ್ಕೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ಇಲ್ಲಿ ಹಿಟ್ಟು ಹಾಕ್ಕೊಂಡು ಇದು ತುಂಬ ಫಾಸ್ಟಾಗಿ ಬಿಡುತ್ತೆ. ನೋಡಿ, ಈ ರೀತಿಯಾಗಿ ರೌಂಡ್ ಕಲಟ್ಟಿಸ್ಕೋಬೇಕು. ಇದು ಫಾಸ್ಟಾಗಿ ನಮಗೆ ಟೈಮ್ ಇರೋಂಗಿಲ್ಲ, ಬೆಳಗ್ಗೆ ಟೈಮೆಲ್ಲ ಫಾಸ್ಟಾಗಿ ಮಾಡ್ತಿರ್ತೀವಲ್ವ, ಆವಾಗ ಈ ರೀತಿಯಾಗಿ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡಿ, ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡೆ. ಈಗ ಇದನ್ನು ಕೂಡ ನಿಮಗೆ ಬೇಯಿಸಿ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಇದು ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ನೋಡಿ, ಮೇಲೆ ಒಂದು ಸ್ವಲ್ಪ ಈ ರೀತಿಯಾಗಿ ಎಣ್ಣೆ ಹಾಕ್ಕೊಂಡು ಚಪಾತಿನ ಬೇಯಿಸ್ಕೊಂಡ್ರೆ ಒಳ್ಳೆ ಸ್ಮೂತಾಗಿ ಮೆತ್ತಗೆ ಬರುತ್ತೆ. ಇದೇ ಮೆಥಡ್ ಒಳಗೆ ಮಾಡಿ ನೋಡಿರಿ ನೀವು, ತುಂಬ ಚೆನ್ನಾಗಿ ಬರುತ್ತೆ chapati. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಇದೇ ರೀತಿಯಾಗಿ ಚಪಾತಿನ ಮಾಡ್ತಾರೆ. ಇದು ತುಂಬ ಫಾಸ್ಟಾಗಿ ಆಗುವಂಥದ್ದು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ chapati. ನೋಡಿ, ಈಗ ಡ್ರೈ chapati ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇದು ಹೆಲ್ತ್ಗೂ ತುಂಬ ಒಳ್ಳೆಯದು. ಡ್ರೈ chapati ತಿನ್ನೋರಿಗೆ ಇದು ತುಂಬ ಹೆಲ್ದಿಯಾಗೂ ಇರುತ್ತೆ. ನೋಡಿ, ಇದನ್ನು ಹಾಗೆ ಲಟ್ಟಿಸ್ಕೊಂಡೆ ಒಂದು ಸ್ವಲ್ಪ ದಪ್ಪಕ್ಕೇ ಲಟ್ಟಿಸ್ಕೋಬೇಕು. ಇದನ್ನು ಈ ರೀತಿಯಾಗಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಳೋದು. ಇದಕ್ಕೆ ಎಣ್ಣೆ ಏನು ಹಾಕೋಂಗಿಲ್ಲ. ಈಗ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಆಯಿಲಿ chapati ಯಾರೆಲ್ಲ ಇಷ್ಟಪಡೋಂಗಿಲ್ಲ ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು.
ಒಳ್ಳೆ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಈ ಕಡೆ ಒಲೆ ಮೇಲೆ ಹಾಕಿ ಹೇಗೆ ಬೇಯಿಸಿ ಉಬ್ಬತ್ತು ನೋಡಿ, ಎಷ್ಟು ಚೆನ್ನಾಗಿ ಉಬ್ಬತ್ತಂದರೆ ಈ ರೀತಿಯಾಗಿ ಬೇಯಿಸ್ಕೋಬೇಕು ಇದನ್ನು. ಒಳ್ಳೆ ಚಂದ ಟೇಸ್ಟ್ ಇದು ಈ ರೀತಿ ಗ್ಯಾಸ್ ಮೇಲೆ ಸುಟ್ಟಿದ್ರೆ. ಇದನ್ನು ಎರಡು ಕಡೆ ಮಗ್ಗಲ ಕಡೆ ಈ ರೀತಿಯಾಗಿ ಸುಟ್ಕೊಂಡ್ರೆ ಒಳ್ಳೆ ಟೇಸ್ಟಾಗಿರುತ್ತೆ. ನೋಡಿದ್ರಿ ಅಲ್ವಾ, ಈಸಿಯಾಗಿ ಸ್ಮೂತಾಗಿ ಚಪಾತಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಮೂರು ಟೈಪಲ್ಲಿ ತೋರಿಸಿದೆ. ಒಂದು ಡ್ರೈ chapati, ಒಂದು ಪದರ chapati. ನಿಮಗೆ ಯಾವುದು ಈಸಿ ಅನಿಸುತ್ತೋ ಆ ಮೆಥಡಲ್ಲಿ ನೀವು ಮಾಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಮತ್ತೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಅಲ್ಲಿಯ ತನಕ ಬಾಯ್ ಬಾಯ್.